ಕೋಟಿಗಟ್ಟಲೆ ವೆಚ್ಚದಲ್ಲಿ ನಿರ್ಮಿಸಿದ ಪ್ರವಾಸೋದ್ಯಮ ವಿಶ್ರಾಂತಿ ಕೇಂದ್ರ ಸಮುದ್ರ ಪಾಲು. ಕೋಟಿಗಟ್ಟಲೆ ವೆಚ್ಚದಲ್ಲಿ ನಿರ್ಮಿಸಿದ ಪ್ರವಾಸೋದ್ಯಮ ವಿಶ್ರಾಂತಿ ಕೇಂದ್ರ ಸಮುದ್ರ ಪಾಲಾಗಿದೆ. ಕೇರಳ ಸರ್ಕಾರ ಮಂಜೇಶ್ವರದ ಕಣ್ವತೀರ್ಥ ಕಡಲ ತೀರದಲ್ಲಿ ಪ್ರವಾಸಿಗರಿಗಾಗಿ ಕೋಟಿಗಟ್ಟಲೆ ಹಣ ವೆಚ್ಚದಲ್ಲಿ ನಿರ್ಮಿಸುತ್ತಿರುವ ವಿಶ್ರಾಂತಿ ಕೇಂದ್ರ ಇತ್ತೀಚೆಗೆ ಸಂಭವಿಸಿದ ಸಮುದ್ರ ಕ್ಷೋಭೆಯಲ್ಲಿ ಕಟ್ಟಡದ ಒಂದು ಭಾಗ ಸಮುದ್ರ ಪಾಲಾಗಿದೆ. ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಜಿಲ್ಲಾ ಟೂರಿಸಂ ಪ್ರೋತ್ಸಾಹನದ ಮಂಡಳಿಯ ಮೂಲಕ ಈ ವಿಶ್ರಾಂತಿ ಕೇಂದ್ರವನ್ನು ನಿರ್ಮಿಸಲಾಗುತ್ತಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕಾಮಗಾರಿ ಪೂರ್ಣಗೊಳ್ಳಬೇಕಿತ್ತು. ಆದರೆ ಹಲವು ತಡೆಗಳ ಕಾರಣ ನಿರ್ಮಾಣ ಕಾರ್ಯ ವಿಳಂಬವಾಗಿದೆ. ಸುಮಾರು ಅರವತ್ತು ಶೇಕಡ ಕಟ್ಟಡ ಕಾಮಗಾರಿ ಪೂರ್ಣಗೊಂಡಿತ್ತು. ಈ ಹಂತದವರೆಗೆ ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚವಾಗಿ ಹಾಗೂ ಉಳಿದ ಮೊತ್ತ ತೆರಿಗೆಗಳಿಗೆ ವಿನಿಯೋಗಿಸಲಾಗಿದೆ. ಇತ್ತೀಚೆಗಷ್ಟೇ ನಿರಂತರವಾಗಿ ಸುರಿದ ಮಳೆಯಿಂದ ಸಂಭವಿಸಿದ ಸಮುದ್ರ ಕ್ಷೋಭೆಯು ಕಟ್ಟಡದ ಮೂರನೇ ಭಾಗವನ್ನು ನಾಶ ಮಾಡಿದೆ. ಮುಂದಿನ ದಿನಗಳಲ್ಲಿ ಮತ್ತೆ ಸಮುದ್ರ ಕ್ಷೋಭೆ ಸಂಭವಿಸಿದರೆ ಇಡೀ ಕಟ್ಟಡವೇ ನಾಶವಾಗುವ ಭೀತಿ ಇದೆ.
ഒരു പൊടിയായി ഒരു ആലോചന ആക്കണ്ടി അതിനാ അല്ലെങ്കിൽ കടല് ಬರ್ನೇನೆ എന്തെങ്കിലും വ്യವಸ್ಥೆ ആക്കണ്ടി. കടല് മുന്നേ വരാതെ പോലെ കല്ലിട്ട് പിടിക്കുന്ന അങ്ങനത്തെ ഒരു വ്യവസ്ഥ ആക്കിയിട്ട് ഇത്ര പൈസ ಖರ್ಚಾക്കിയിട്ട് അവിടെ പാർക്ക് ആക്കിനെങ്കിൽ എത്താങ്കി ಬಾರಿ നല്ല ഉണ്ടായി. ഇപ്പൊ നോക്കുമ്പോ നമ്മളದೇ പൈസ, ഗവൺമെന്റ് ആര് നമ്മോ നമ്മളെ ടാക്സിന്റെ പൈസ, അത് ടൂറിസ്റ്റ് ഡിപ്പാർട്ട്മെന്റ് ആവട്ടെ പഞ്ചായത്ത് ആവട്ടെ എന്തോ ആവട്ടെ എല്ലാം നമ്മളെ പൈസ ഇപ്പൊ വെറും കടല് കൊണ്ട് പോകുന്നത്. ഇത് നോക്കുമ്പോ ഞങ്ങൾക്ക് മസ്ത് ಬೇಜಾರಾണ്. ಹಂಗೆಂದಾಕ.